news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಹೋಬಳಿ ಬುಳ್ಳಹಳ್ಳಿ ಗ್ರಾಮದ ಬಿಗ್ ಬ್ರೇಕಿಂಗ್ ನ್ಯೂಸ್. ಬುಳ್ಳಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳು ಮೆಗಾ ರೈಲ್ವೆ ಟರ್ಮಿನಲ್ಗೆ 1000 ಎಕರೆಗೂ ಹೆಚ್ಚು ವಶಪಡಿಸಿಕೊಳ್ಳಲು ನ್ಯೂಸ್ ಪೇಪರ್ನಲ್ಲಿ ಪ್ರಕಟಗೊಂಡಿರುವುದಕ್ಕೆ ಎಚ್ಚೆತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರೈತಾಪಿ ವರ್ಗಕ್ಕೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗೆ ಬದುಕಿ ಜೀವನವನ್ನ ಸಾಗಿಸಲು ಆಗುತ್ತಿಲ್ಲ. ತಾಲೂಕಿನಲ್ಲಿ ವಿಮಾನ ನಿಲ್ದಾಣಕ್ಕೆ ಬಲವತ್ತಾದ ರೈತರ ಭೂಮಿಯನ್ನ ಸುಮಾರು ಸಾವಿರಾರು ಎಕರೆಗಳು ವಶಪಡಿಸಿಕೊಂಡರು. ಚನ್ನರಾಯಪಟ್ಟಣ ಹೋಬಳಿ ಬಳಿಯಲ್ಲಿಯೂ ಸಹ ಫಲವತ್ತಾದ ರೈತರ ಭೂಮಿಯನ್ನ ಈ ಭಾಗದಲ್ಲಿಯೂ ಸಾವಿರಾರು ಎಕರೆಗಳು ಕೆಐಎಡಿಬಿಗೆ ಸರ್ಕಾರ ವಶಪಡಿಸಿಕೊಂಡು ಇನ್ನೂ ಸಾವಿರಾರು ಎಕರೆಗಳನ್ನು ವಶಪಡಿಸಿಕೊಳ್ಳಲು ಮುಂದಾಗಿದೆ. ಆ ಭಾಗದ ರೈತರು 1000 ದಿನಗಳ ಹೆಚ್ಚಿನ ದಿನದ ಅಹೋರಾತ್ರಿ ಧರಣಿಯನ್ನ ನಡೆಸುತ್ತಿದ್ದಾರೆ. ಈಗ ಸರದಿ ಬುಳ್ಳಹಳ್ಳಿ ಗ್ರಾಮ, ವೆಂಕಟಗಿರಿ ಕೋಟೆ, ಹಾರೋಹಳ್ಳಿ, ಬಿಜ್ಜಾವಾರ, ಕೆಜಿ ಗುರುರಾಯನ ಹೊಸೂರು ಈ ಭಾಗಗಳಲ್ಲಿ ಫಲವತ್ತಾದ ರೈತರ ಭೂಮಿ ಮೆಗಾ ರೈಲ್ವೆ ಟರ್ಮಿನಲ್ಗೆ ಸಾವಿರಾರು ಎಕರೆ ವಶಪಡಿಸಿಕೊಳ್ಳಲು ಮುಂದಾಗಿದೆ. ಈ ಭಾಗದ ರೈತರು ಅಹೋರಾತ್ರಿ ಧರಣಿಯನ್ನು ನಡೆಸುವ ಲಕ್ಷಣಗಳು ಗೋಚರಿಸುತ್ತಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಬುಳ್ಳಹಳ್ಳಿ ಗ್ರಾಮ, ವೆಂಕಟಗಿರಿ ಕೋಟೆ, ಹಾರೋಹಳ್ಳಿ, ಬಿಜ್ಜಾವಾರ, ಕೆಜಿ ಗುರುರಾಯನ ಹೊಸೂರು ಈ ಭಾಗಗಳಲ್ಲಿ ಮೆಗಾ ರೈಲ್ವೆ ಟರ್ಮಿನಲ್ ನಿರ್ಮಾಣಕ್ಕೆ ಸುಮಾರು 1000ಕ್ಕೂ ಹೆಚ್ಚು ಭೂಮಿಯನ್ನ ವಶಪಡಿಸಿಕೊಳ್ಳಲು ರೈಲ್ವೆ ಇಲಾಖೆ ಹಾಗೂ ಸರ್ಕಾರ ಡೆಕ್ಕನ್ ಹೆರಾಲ್ಡ್ ದಿನಪತ್ರಿಕೆಯಲ್ಲಿ ಪ್ರಕಟಿಸಿರುವ ಈ ಬಗ್ಗೆ ಈ ಗ್ರಾಮಗಳು ರೈತರು, ಜನಸಾಮಾನ್ಯರ, ಕೂಲಿ ಕಾರ್ಮಿಕರಿಗೆ ಸಿಡಿಲು ಬಡಿದ ಹಾಗೆ ಅಪ್ಪಳಿಸಿದೆ. ಬುಳ್ಳಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳನ್ನು ವಶಪಡಿಸಿಕೊಳ್ಳಲು ರೈಲ್ವೆ ಇಲಾಖೆ ಪ್ರಕಟಿಸಿರುವ ಸುದ್ದಿಯನ್ನ ಕಂಡು ದಿನಾಂಕ 4-1-2025ರ ಶನಿವಾರ ಬುಳ್ಳಹಳ್ಳಿ ಗ್ರಾಮದಲ್ಲಿ ಸ್ಥಳೀಯ ಮಠಾಧೀಶರಾದ ಶ್ರೀ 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 ಮಂಜುನಾಥ್ ಮಹಾರಾಜ್ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹಲವಾರು ರೈತರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು. ಬುಳ್ಳಹಳ್ಳಿ ಗ್ರಾಮದಲ್ಲಿ ಸ್ಥಳೀಯ ಮಠಾಧೀಶರಾದ ಶ್ರೀ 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 ಮಂಜುನಾಥ ಮಹಾರಾಜ್ ಸ್ವಾಮೀಜಿ ಅವರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೇಘಾ ರೈಲ್ವೆ ಟರ್ಮಿನಲ್ಗೆ ಬುಳ್ಳಹಳ್ಳಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಫಲವತ್ತಾದ ರೈತರ ಭೂಮಿಗಳನ್ನು ವಶಪಡಿಸಿಕೊಳ್ಳಲು ಡೆಕ್ಕನ್ ಹೆರಾಲ್ಡ್ ದಿನಪತ್ರಿಕೆಯಲ್ಲಿ ಸುದ್ದಿ ಪ್ರಕಟಗೊಂಡಿರುವುದನ್ನು ನೋಡಿ ಈ ಭಾಗದ ರೈತಾಪಿ ವರ್ಗ ಕಂಗಾಲಾಗಿದ್ದಾರೆ. ಈ ಭಾಗದಲ್ಲಿ ಭೂಮಿಯನ್ನ ವಶಪಡಿಸಿಕೊಳ್ಳಲು 1 ಇಂಚು ಭೂಮಿಯನ್ನ ಬಿಟ್ಟುಕೊಡುವುದಿಲ್ಲ. ಬುಳ್ಳಹಳ್ಳಿ ಗ್ರಾಮದಲ್ಲಿ 1000 ಎಕರೆ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಳ್ಳಬೇಕು ಎಂದು ನ್ಯೂಸ್ ಪೇಪರ್ನಲ್ಲಿ ಬಂದಿದೆ. ಬುಳ್ಳಹಳ್ಳಿ ಗ್ರಾಮದಲ್ಲಿ ಎಷ್ಟೋ ಜನ ರೈತಾಪಿ ವರ್ಗ ಭೂಮಿಯನ್ನು ನಂಬಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದಾರೆ. ಈ ಭಾಗದಲ್ಲಿ ಭೂಮಿಗಳನ್ನ ವಶಪಡಿಸಿಕೊಂಡು ನಾವು ಜನರಿಗೆ ಒಳ್ಳೆಯದು ಮಾಡುತ್ತೇವೆ ಎಂದು ಕೊಂಡಿದ್ದರೆ ಅದು ನಿಮ್ಮ ಭ್ರಮೆ. ಗ್ರಾಮಸ್ಥರಿಗಾಗಲಿ ಪಂಚಾಯತಿಗಾಗಲಿ ಯಾವುದೇ ನೋಟಿಸ್ ಅನ್ನ ಕೊಡದೆ ಈ ಊರಿನ ಹೆಸರನ್ನ ನ್ಯೂಸ್ ಪೇಪರ್ನಲ್ಲಿ ಹಾಕಿ ಸುದ್ದಿಯನ್ನು ರಚಿಸುವ ಮುಂದೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಬಂದು ಈ ಭಾಗದ ರೈತರನ್ನ, ಪಂಚಾಯತಿ ಅವರನ್ನ ಭೇಟಿ ಮಾಡಿ ಮಾತನಾಡಿದ್ದರೆ ಅದು ಲೀಗಲ್ ಆಗುತ್ತಿತ್ತು. ಕಾನೂನಿನ ಪ್ರಕಾರ ಇದು ಕಾನೂನು ಬಾಹಿರವಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮಠಾಧೀಶರಾದ ಶ್ರೀ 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 ಮಂಜುನಾಥ ಮಹಾರಾಜ್ ಸ್ವಾಮೀಜಿ ಅವರು ತಿಳಿಸಿದರು.
ಈಗಾಗಲೇ ನ್ಯೂಸ್ ಪೇಪರ್ ಅಲ್ಲಿ ಬುಳ್ಳಳ್ಳಿಯನ್ನ ಹೆಸರನ್ನ ಹಾಕ್ಸಿರೋದ್ರಿಂದ ಎಲ್ಲ ಒಂದು ರೀತಿ ಸಂಚಲನ ಮೂಡಿಸಿರುವಂತಹ ಒಂದು ಪರಿಸ್ಥಿತಿ. ಯಾವುದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ ಅನ್ನೋದು ಗ್ರಾಮಸ್ಥರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ. ಈ ಒಂದು ಟರ್ಮಿನಲ್, ರೈಲ್ವೆ ಟರ್ಮಿನಲ್ ಮಾಡೋದಕ್ಕೆ ಪ್ರಪೋಸ್ಡ್ ಪ್ಲಾನ್ ಅಲ್ಲಿ ನಮ್ಮ ಬುಳ್ಳಳ್ಳಿ ಗ್ರಾಮದಲ್ಲಿ 1000 ಎಕರೆ ಸರೌಂಡಿಂಗ್ ಅಕ್ವೈರ್ ಮಾಡ್ಕೋಬೇಕು ಅನ್ನೋದು ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ. ಇದೆಲ್ಲ ಯಾವ್ದೋ ಗ್ರಾಮಸ್ಥರಿಗೆ ತಲುಪಿದ್ಯಾ?
ಯಾಕೆ?
ಈಗ ಯಾರು ಸಮ್ಮತ ಇದೆಯಾ ನಿಮ್ದು? ಈಗ ಈ ಒಂದು ವಿಚಾರ ಏನು ಅಂದ್ರೆ, ನಮ್ಮ ಗ್ರಾಮದಲ್ಲಿ, ಈ ಒಂದು ಬುಳ್ಳಳ್ಳಿ ಗ್ರಾಮದಲ್ಲಿ ಎಷ್ಟೋ ಜನ ರೈತರು ಭೂಮಿನ ನಂಬ್ಕೊಂಡು ಜೀವನ ಸಾಗಿಸ್ತಾರಂತ ಒಂದು ಪರಿಸ್ಥಿತಿ. ಈ ಒಂದು ಭೂಮಿಗಳನ್ನ ವಶಪಡಿಸ್ಕೊಂಡ್ಬಿಟ್ಟು ನಾವೇನೋ ಜನಕ್ಕೆ ಒಳ್ಳೇದ್ ಮಾಡ್ತೀವಿ ಅನ್ನೋ ಒಂದು ಭ್ರಮೆ ಇಟ್ಕೊಂಡಿದ್ರೆ ಅದು ನಿಜವಾಗ್ಲೂ ತಪ್ಪು ಮಾಹಿತಿ. ಯಾಕೆಂದ್ರೆ ನಮ್ಮ ಒಂದು ಗ್ರಾಮಸ್ಥರಿಗಾಗ್ಲಿ, ನಮ್ಮ ಗ್ರಾಮ ಪಂಚಾಯತಿಗಾಗ್ಲಿ ಯಾವುದೇ ರೀತಿಯಲ್ಲೂ ನೋಟಿಸ್ ಅನ್ನೋದು ಕೊಡ್ಬೇಕಾಗಿತ್ತು. ಈ ಊರ ಹೆಸರನ್ನ ನ್ಯೂಸ್ ಪೇಪರ್ ಅಲ್ಲಿ ಹಾಕ್ಸೋಕ್ ಮುಂಚೆ ಈ ಸಂಬಂಧಪಟ್ಟದ ಅಧಿಕಾರಿಗಳು ಯಾರಾದ್ರೂ ಇಲ್ಲಿ ಬಂದು ನಮ್ಮನ್ನ ಭೇಟಿ ಮಾಡಿ, ಪಂಚಾಯತಿ ಅವ್ರನ್ನ ಭೇಟಿ ಮಾಡಿ ಮಾತಾಡಿದ್ರೆ ಅದು ಲೀಗಲೈಸ್ಡ್ ಅಂತ ಹೇಳ್ತಾರೆ, ಕಾನೂನು ಪ್ರಕಾರ ಅದು ಸರಿ ಅಂತ. ಇದು ಕಾನೂನು ಬಾಹಿರವಾಗಿ ಇವತ್ತು ನಮ್ಮ ಊರನ್ನ ಅಕ್ವೈರ್ ಮಾಡ್ಕೋತಾರೆ ಅನ್ನೋದೊಂದು ನ್ಯೂಸ್ ಪೇಪರ್ ಅಲ್ಲಿ ಹಾಕಿದ ಕ್ಷಣ ಎಷ್ಟೋ ಜನಕ್ಕೆ ಮಾನಸಿಕವಾಗಿ ಒತ್ತಡ ಜಾಸ್ತಿಯಾಗಿ ಹಲವಾರು ಜನ ಇವತ್ತು ಆಸ್ಪತ್ರೆಗಳಿಗೆ ಹೋಗೋ ಪರಿಸ್ಥಿತಿ ಆಗಿದೆ. ಅಂದ್ರೆ ನಮ್ಮ ಇರೋ ಒಂದು ರೈತಾಪಿ ವರ್ಗ ನಂಬಿಕೊಂಡಿರುವಂತಹ ಒಂದು ಭೂಮಿ, ಫಲವತ್ತಾದ ಭೂಮಿ, ಗ್ರಾಮಾಂತರ ಪ್ರದೇಶ. ಈಗಾಗಲೇ ದೇವನಹಳ್ಳಿ ಗ್ರಾಮಾಂತರದಲ್ಲಿ ತರಕಾರಿ ಆಗ್ಬೋದು, ಹಣ್ಣಾಗ್ಬೋದು, ಹಾಲಾಗ್ಬೋದು, ಎಲ್ಲಾ ಸರಬರಾಜು ನಡೀತಿರುವಂತ ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ನಡೀತಾ ಇರುವಂತಹ ಒಂದು ಗ್ರಾಮಗಳು. ಇವತ್ತು ಈ ಗ್ರಾಮಗಳಿಗೆ ಅನ್ಯಾಯ ಮಾಡಿ ಗೌರ್ಮೆಂಟ್ ಏನು ಸರ್ಕಾರ ನಮಗೆ ಒಳ್ಳೇದಾಗುತ್ತೆ, ಒಳ್ಳೇದ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಇದು ಮುಂದುವರಿಸ್ಕೊಂಡು ಹೋಗ್ತಾ ಇತ್ತು ಅಂದ್ರೆ ಅದಕ್ಕೆ ಈ ಗ್ರಾಮ ಸೂಕ್ತವಾದ ಗ್ರಾಮ ಅಲ್ಲ. ಈ ಗ್ರಾಮ ಒಂದೇ ಅಲ್ಲ, ನಮ್ಮ ಸುತ್ತಮುತ್ತ ಯಾವ ಗ್ರಾಮಗಳಾದ್ರೂ ಎಲ್ಲರೂ ನಾವು ಒಗ್ಗಟ್ಟಾಗಿ ಇವತ್ತು ಯಾವುದೇ ಕಾರಣಕ್ಕೂ ಈ ಒಂದು ಪ್ರಪೋಸ್ಡ್ ಅಂತ ನೀವೇನ್ ಹೇಳ್ಕೊಂಡಿದ್ದೀರಾ, ಈ ಪ್ರಪೋಸ್ಡ್ ಅನ್ನ ಯಾವುದೇ ಕಾರಣಕ್ಕೂ ರೈತರು ಯಾರು ಒಪ್ಕೊಳ್ಳೋ ಮನಸ್ಥಿತಿಯಲ್ಲೂ ಇಲ್ಲ. ಈಗಾಗಲೇ ಇದು ಗೊತ್ತಾಗಿ ತುಂಬಾ ಜನಕ್ಕೆ ನೊಂದುಕೊಂಡು ಹಲವಾರು ಜನ ಆತ್ಮಹತ್ಯೆಗಳು ಮಾಡ್ಕೊಳ್ಳೋ ಮನಸ್ಥಿತಿನೂ ಉಂಟಾಗಿರುವಂತಹ ಒಂದು ಪರಿಸ್ಥಿತಿ. ಈಗ ಈ ಒಂದು ರೈತರ ಭೂಮಿನ ವಶಪಡಿಸ್ಕೊಳ್ಳೇಬೇಕು ಅನ್ನೋ ಉದ್ದೇಶ ಈ ಒಂದು ಸರ್ಕಾರಕ್ಕಿದ್ರೆ ಕಾನೂನು ಪ್ರಕಾರ ಬಂದು ನೋಟಿಸ್ ಕೊಡ್ಬೇಕಾಗಿತ್ತು. ಪ್ರಪೋಸ್ಡ್ ಪ್ಲಾನ್ ಅಂತ ಹೇಳಿ ಸರ್ವೆ ಮಾಡಿಸೋದು, ಅದ್ ಮಾಡಿಸ್ಬಿಟ್ಟಿದೀವಿ ಅಂತ ಹೇಳಿ ಮ್ಯಾಪ್ಗಳನ್ನ ಬಿಡುವಂತದ್ದು ಜನರ ಮನಸ್ಥಿತಿಯನ್ನ, ನೆಮ್ಮದಿಯನ್ನ ಕೆಡಿಸ್ತಾ ಇದ್ದಾರೆ ಅನ್ನೋದು ಈಗ ಒಂದು ಕಂಪ್ಲೇಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಈಗ ನಡೀತಾ ಇರುವಂತ ಒಂದು ಪರಿಸ್ಥಿತಿ. ಈ ಒಂದು ಗ್ರಾಮಗಳಲ್ಲಿ ರೈತರಿಗೆ ಇರುವಂತಹ ಭೂಮಿಗಳು 10 ಎಕರೆ, 20 ಎಕರೆ ಒಬ್ಬೊಬ್ಬ ರೈತರಿಗೆ ಯಾರಿಗೂ ಇಲ್ಲ. ಫಲವತ್ತಾದ ಭೂಮಿ ಆಗಿರೋದು ಅರ್ಧ ಎಕರೆ, 1 ಎಕರೆ, 2 ಎಕರೆ ಇಷ್ಟೇ. ಇದನ್ನ ನಂಬಿಕೊಂಡು ಜೀವನ ಸಾಗಿಸ್ತಾ ಇರುವಂತ ಒಂದು ಪರಿಸ್ಥಿತಿ ಆಗಿದ್ದಾಗ ಈ ಭೂಮಿಯು ನೀವು ಅಕ್ವೈರ್ ಮಾಡಿಕೊಂಡು ಏನೋ ಒಳ್ಳೇದ್ ಮಾಡ್ತೀವಿ, ದೇಶಕ್ಕೆ ಒಳ್ಳೇದ್ ಮಾಡೋದಕ್ಕಿಂತ ಹೆಚ್ಚಾಗಿ ಇವತ್ತು ದೇಶಕ್ಕೆ ಬೆನ್ನೆಲುಬೆ ಈ ರೈತರು. ರೈತರ ಒಂದು ಪರಿಸ್ಥಿತಿನ ನೀವು ಸ್ವೀಕರಿಸದೆ, ಅದರ ಬಗ್ಗೆ ಗಮನ ಕೊಡದೆ ಏಕಾಏಕಿ ಪತ್ರಗಳಲ್ಲಿ ನೀವು, ಪತ್ರಿಕೆಗಳಲ್ಲಿ ನೀವು ಹೆಸರನ್ನ ಹಾಕ್ಸೋಕೆ ಯಾರು ನಿಮಗೆ ಪರ್ಮಿಷನ್ ಕೊಟ್ಟಿದ್ದು ಯಾರು? ಕಾನೂನು ಬಾಹಿರವಾಗಿ ಇವತ್ತು ನಾವು ಕಾನೂನೇ ಮಾತಾಡ್ಬೇಕು ಅನ್ನೋಂಗಿದ್ರೆ ಇದು ಅಫೆನ್ಸ್ ಆಗುತ್ತೆ. ಎಷ್ಟೋ ಜನ ಮನಸ್ಸನ್ನ ಇವತ್ತು ನೀವು ನೋಯಿಸಿರುವಂತ ಒಂದು ಪರಿಸ್ಥಿತಿ. ಈ ಗ್ರಾಮಾಂತರಗಳಲ್ಲಿ 95ನೇ ಇಸ್ವಿ, 96ನೇ ಇಸ್ವಿನ ತಗೊಂಡ್ರೆ ಈ ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ನೀವು ಆಗಿರೋ ಒಂದು ಪರಿಸ್ಥಿತಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತರೋದಕ್ಕೆ ಪ್ರಯತ್ನ ಪಟ್ಟು ಸಕ್ಸಸ್ ಆಗಿದ್ರಿ. ಅದರಿಂದ ರೈತರಿಗೇನು ಭೂಮಿ ಬೆಲೆ ಜಾಸ್ತಿ ಆಗಿತ್ತು ಹೊರತು ರೈತರ ನೆಮ್ಮದಿ ಹಾಳಾಯ್ತು. ಇವತ್ತು ಯಾವುದೇ ಒಂದು ಪರಿಸ್ಥಿತಿಯಲ್ಲಿ 10,000 ಎಕರೆ 10,000 ಎಕರೆನ ಇವಾಗ ಕುಂದಾಣ ಹೋಬಳಿನಲ್ಲಿ ಚನ್ನರಾಯಪಟ್ಟಣದಲ್ಲಿ ವಶಪಡಿಸ್ಕೊಂಡಿದ್ದೀರಾ KIADB ಒಂದು ಸಂಸ್ಥೆಗೆ. ಇಂಥ ಒಂದು ಪರಿಸ್ಥಿತಿನಲ್ಲೂ ಈಗಲೂ ನಿಮಗೆ ಇಂಥ ಫಲವತ್ತಾಗಿ ರೈತರು ನಂಬ್ಕೊಂಡಿರೋಂಥ ಭೂಮಿಗಳೇ ಬೇಕನ್ನೋಂಗಿದ್ರೆ ನೀವು ಎಷ್ಟೋ ಸರ್ಕಾರ ಜಮೀನುಗಳನ್ನು ಇರುವಂತಹ ಜಾಗದಲ್ಲಿ ಈ ಒಂದು ಇದನ್ನ ನೀವು ಅನುಸರಿಸ್ಕೊಂಡು ಹೋಗ್ಬೋದಾಗಿತ್ತು. 1 ಎಕರೆ 2 ಎಕರೆ ನಂಬ್ಕೊಂಡ್ರು ರೈತಾಪಿ ವರ್ಗದ ಹೊಟ್ಟೆ ಮೇಲೆ ಹೊಡೆದು ನೀವೇನೋ ನಮ್ಮ ರೈತರಿಗೆ ಒಳ್ಳೇದ್ ಮಾಡ್ತೀವಿ ಅನ್ನೋ ಒಂದು ಪರಿಸ್ಥಿತಿ ಇದ್ರೆ ಅದು ಈ ಕೂಡಲೇ ನೀವು ಅದನ್ನ ಮೊಟಕುಗೊಳಿಸಿ, ಯಾವ ಕಾರಣಕ್ಕೂ ನಮ್ಮ ರೈತರಾಗ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಗಳ ಗ್ರಾಮಸ್ಥರು ಯಾವುದಕ್ಕೂ ಇದಕ್ಕೆ ಒಪ್ಪಿಗೆ ಇಲ್ಲ, ಒಪ್ಪಿಗೆ ಸೂಚಿಸೋದು ಇಲ್ಲ. ಈ ಜಾಗದಲ್ಲಿ ಅದನ್ನ ಮಾಡೋಕೆ ಅವರು ಬಿಡೋದು ಇಲ್ಲ. ಹೀಗಿರುವಾಗ ಏಕಾಏಕಿಯಲ್ಲಿ ಇದು ಸಂಬಂಧಪಟ್ಟ ಅಧಿಕಾರಿಗಳು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಈಗಾಗಲೇ mega rail terminal near airport moves forward ಅಂತ ಹೇಳಿ ಸೈಟ್ ಐಡೆಂಟಿಫೈಡ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಐಡೆಂಟಿಫೈ ಮಾಡೋದಕ್ಕೆ ಮುಂಚೆ ಯಾರನ್ನ ಕೇಳಿದಿರಿ ನೀವು ಐಡೆಂಟಿಫೈ ಮಾಡೋದಕ್ಕೆ? ಈ ಒಂದು ಸರ್ಕಾರ ಜಮೀನನ್ನ ನೀವು ಐಡೆಂಟಿಫೈ ಮಾಡ್ಕೊಂಡಿದ್ರೆ ನಿಮ್ಮ ಇಷ್ಟ ಅದು. ಆದ್ರೆ ಈ ಒಂದು ಪರ್ಟಿಕ್ಯುಲರ್ ಆಗಿ ಈಗ ಒಂದು ವಿಷಯ ಏನು ಅಂದ್ರೆ, ಈ ರೈತಾಪಿ ವರ್ಗದ ಭೂಮಿಗಳೇ ನಿಮಗೆ ಬೇಕು ಅನ್ನೋಂಗಿದ್ರೆ ಅವ್ರ ಜೊತೆ ನೀವು ಕೂತು ನೀವೇನಾದ್ರು ಡಿಸ್ಕಷನ್ ಮಾಡಿದೀರಾ, ನೋಟಿಸ್ ಕೊಟ್ಟಿದ್ದೀರಾ? ಕಾನೂನು ಬಾಹಿರವಾಗಿ ಐಡೆಂಟಿಫೈಡ್ ಅಂತ ನೀವು ಈ ರೀತಿ ಹಾಕಿರೋದ್ರಿಂದ ಎಷ್ಟೋ ಜನ ಮನೆಗಳಲ್ಲಿ ಅವ್ರ ನೆಮ್ಮದಿ ಹಾಳು ಮಾಡಿಕೊಂಡು ಇವತ್ತು ಆಸ್ಪತ್ರೆಗಳಲ್ಲಿ ಸೇರುವ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದಕ್ಕೆ ಕಾರಣಕರ್ತರಾಗಿರುವ ಅಧಿಕಾರಿಗಳು ಯಾರೇ ಆಗಿದ್ದು ಈ ಕೂಡಲೇ ಇಲ್ಲಿಗೆ ಬರಬೇಕು. ಈ ಒಂದು ಪ್ರಪೋಸ್ಡ್ ಅಂತ ನೀವೇನ್ ಪ್ಲಾನ್ ಬಿಟ್ಟಿದ್ದೀರಿ ಅದು ಯಾವ ಕಾರಣಕ್ಕೂ ನಡೆಯೋದಿಲ್ಲ. ಈ ಗ್ರಾಮಸ್ಥರು ಯಾವ ಕಾರಣಕ್ಕೂ ನಡೆಯಕ್ ಬಿಟ್ಕೊಡೋದು ಇಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಆದ್ರೂ ಸರ್ಕಾರಕ್ಕೆ ಇವತ್ತು ಹೆಚ್ಚಿನಾಗಿ ನಾವು ಹೇಳ್ಬೇಕು ಏನು ಅಂದ್ರೆ, ಜನ ಇದ್ರೆ ಮಾತ್ರನೇ ಸರ್ಕಾರ, ಸರ್ಕಾರದಿಂದ ಜನ ಅಲ್ಲ. ಇವತ್ತು ಈ ಒಂದು ರೈತರ ವರ್ಗ ಫಲವತ್ತಾಗಿ ಫಲವತ್ತಾದ ಭೂಮಿಯಲ್ಲಿ ಈ ಒಂದು ಬೆಳೆಗಳನ್ನ ಬೆಳೆಸದೇ ಇದ್ರೆ ದೇಶಕ್ಕೆ ನಷ್ಟ ಹೊರತು ಬೇರೆ ಯಾರಿಗೂ ಅಲ್ಲ. ಅದೇ ರೀತಿಯಲ್ಲಿ ಮುಖ್ಯವಾಗಿ ಒಂದು ಪಾಯಿಂಟ್ ಹೇಳ್ಬೇಕು ಅಂದ್ರೆ, ಇಂಥ ಒಂದು ಜಾಗಗಳಲ್ಲಿ ಏನಾದ್ರೂ ಇವತ್ತು ಒಬ್ಬ ಮಿನಿಸ್ಟರ್ದಾಗ್ಲಿ ಅಧಿಕಾರಿಗಳಾಗ್ಲಿ ಜಾಗ ಇದ್ರೆ ಅಷ್ಟು ಸುಲಭವಾಗಿ ನೀವು ಇದನ್ನು ಒಪ್ಕೊಂಡು ಪ್ರಪೋಸ್ ಮಾಡಕ್ ಸಾಧ್ಯ ಇದೆಯಾ? ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಮಿನಿಸ್ಟರ್ಗಳಾಗ್ಲಿ ಅದನ್ನ ಯಾರು ಒಪ್ಕೊಂಡು ಬಿಟ್ಕೊಡಕ್ ತಯಾರಿಲ್ಲ. ಇವತ್ತು ನೀವು ಪ್ರಪೋಸ್ ಮಾಡಿರುವಂತ ಒಂದು ಜಾಗ
ಇದೇ ಸಂದರ್ಭದಲ್ಲಿ ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಮಂಜುಳಮ್ಮರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಬುಳ್ಳಹಳ್ಳಿ ಗ್ರಾಮದ ಜನರಿಗೆ ಯಾವುದೇ ರೀತಿ ನೋಟಿಸ್ ಕೊಡದೆ, ಯಾರಿಗೂ ಗಮನ ಕೂಡ ಬರದೆ ಈ ತರ ಎಲ್ಲ ಐಡೆಂಟಿಫೈ ಮಾಡಿರೋದು ತುಂಬಾನೇ ನಾವು ಖಂಡಿಸ್ತೀವಿ. ನಾವು ಗ್ರಾಮ ಪಂಚಾಯತಿಯಿಂದ, ನಮ್ಮ ಗ್ರಾಮ ಪಂಚಾಯತಿ ಕೂಡ ಇದು ಮಾಹಿತಿ ಬಂದಿಲ್ಲ, ಹಾಗೇನೆ ನಾವು ಮೆಂಬರ್ಸ್ ಕೂಡ ಮಾಹಿತಿ ಬಂದಿಲ್ಲ. ಅದರಲ್ಲೂ ನಾವು ಬುಳ್ಳಹಳ್ಳಿ ಗ್ರಾಮದಲ್ಲಿ ತುಂಬಾ ಅವಿದ್ಯಾವಂತರು ಇದ್ದಾರೆ. ಅವ್ರಿಗೆ ರೈತರ ಕೆಲಸ ಬಿಟ್ರೆ ಬೇರೆ ಏನು ಬರೋದಿಲ್ಲ. ಕೂಲಿ ರೈತರು ಈ ತರ ಇರೋದ್ರಿಂದ ನಮ್ಗೆ ಈ ಜಮೀನುಗಳು ನಮ್ಗೆ ಏನಿದೆಯೋ, ನಮ್ಗೆ ಏನ್ ಗೌರ್ಮೆಂಟ್ ಅಲ್ಲಿ ಏನಿದೆಯೋ ಗೌರ್ಮೆಂಟ್ ಅಕ್ವೈರ್ ಮಾಡ್ಕೊಂಡ್ಲಿ ಪರವಾಗಿಲ್ಲ. ನಮ್ಮ ನಮ್ಮ ಜಮೀನು ಏನಿದೆಯೋ ವಾಸ್ತವವಾಗಿ ಬೇರೆ ಇದು ಜೀವನ, ರೈತರ ಜೀವನ ಬಿಟ್ರೆ ಬೇರೆ ಏನು ಮಾಡಕ್ ಆಗ್ತಾ ಇಲ್ಲ ನಮ್ಮೂರಲ್ಲಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಇದನ್ನ ಐಡೆಂಟಿಫೈ ಏನ್ ಮಾಡಿದಾರೋ, ಬುಳ್ಳಳ್ಳಿ ಅಂತ ಏನ್ ಐಡೆಂಟಿಫೈ ಮಾಡಿದಾರೋ ಅದನ್ನ ನಾವು ಒಪ್ಕೊಳ್ಳಕ್ ನಾವು ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಮ್ಗೆ ಮಾಹಿತಿ ಕೊಡ್ತೀರಾ, ನಮ್ ರೈತರು ಕೂಡ ಮಾಹಿತಿ ಕೊಡ್ತೀರಾ. ಈ ರೀತಿ ಪೇಪರ್ ಅಲ್ಲೆಲ್ಲ ಅವರು ಏನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದಾರೋ ಅದನ್ನ ನಾವು ಖಂಡಿಸ್ತೀವಿ. ನಾವು ಇದು ಹೀಗೆ ನಿಲ್ಲಲ್ಲ, ನಾವು ಮುಂದೆ ಕೂಡ ಹೋರಾಟ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಏನಿದೆಯೋ, ನಮ್ಮ ಗ್ರಾಮ ಠಾಣ ಏನಿದೆಯೋ, ಯಾವುದೇ ಕಾರಣಕ್ಕೂ ನಾವು ಒಂದಡಿ ಕೂಡ ಬಿಡೋದಕ್ಕೆ ನಾವು ಇಷ್ಟಪಡಲ್ಲ. ಇಲ್ಲಿ ಇಲ್ಲಿ ಎಲ್ಲಾ ಬಡವರು ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮನೆಗಳು ಕಟ್ಕೊಂಡು ಎಲ್ಲಾರ್ಗೂ ಅರ್ಧ ಎಕರೆ, 1 ಎಕರೆ, 10-10 ಕುಂಟೆ ಜಮೀನು ಅಂತವರೇ ಆಗಿರೋದಿಲ್ಲಿ. ಇಲ್ಲಿ ಯಾರು ಕೂಡ ಏನ್ ಹೆಚ್ಚಾಗಿ ಜಮೀನು ಉಳಿಸ್ಕೊಂಡು ಎಲ್ಲ ಅಫಿಷಿಯಲ್ ಆಗಿ ಎಲ್ಲ ಕೆಲ್ಸಕ್ಕೆ ಹೋಗೋಂಥವ್ರು ಯಾರು ಇಲ್ಲ. ಎಲ್ಲ ರೈತರು, ರೈತ ವರ್ಗದ ಜನನೇ ಜಾಸ್ತಿ, ಜನ ಜಾಸ್ತಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಹಳ್ಳಿನಲ್ಲಿ ಯಾವುದೇ ಕಾರಣಕ್ಕೂ ಒಂದಡಿ ಕೂಡ ನಮ್ಗೆ ಬಿಟ್ಕೊಡೋದಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲಿ ಬೇಕಾದ್ರೂ ಹೋಗೋದಕ್ಕೂ ನಾವು ರೆಡಿ ಇದ್ದೀವಿ. DC ಹತ್ರ ಆಗಿರ್ಬೋದು, ನಮ್ಮ ಮಿನಿಸ್ಟರ್ ಹತ್ರ ಆಗಿರ್ಬೋದು, ಹೋರಾಟ ಮಾಡಕ್ ನಾವು ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಒಂದಡಿ ಬಿಟ್ಕೊಡಲ್ಲ ಅಂತ ಹೇಳ್ತಾ, ನಮ್ಮೂರಲ್ಲಿ ಇದು ಎಲ್ಲ ಪ್ರತಿಯೊಂದು ಇವತ್ತು ಜನನೇ ಸೇರಿದ್ದಾರೆ, ಸುಮಾರು ಒಂದು 500 ಜನದವರೆಗೂ ಸೇರಿದ್ದಾರೆ. ನಾವೆಲ್ಲ ಇದನ್ನ ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಏನು ಯಾರ್ಯಾರಿಗೆ ಇದನ್ನ ಇದಿದೆಯೋ ಬಂದು ನಮ್ಮನ್ನ ಮೀಟ್ ಮಾಡ್ಬೇಕು, ಮೀಟ್ ಮಾಡಿ ಮಾತಾಡ್ಬೇಕು. ಇದರಿಂದ ಜಾಸ್ತಿ ಮನ ನೊಂದಿದ್ದಾರೆ ನಮ್ಮೂರಲ್ಲೆಲ್ಲ, ಜಾಸ್ತಿನೇ ಇದರಿಂದ ತೊಂದರೆ ಕೂಡ ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಸರ್ಕಾರ ಗಮನ ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಹಾಗೂ ಹಾರೋಹಳ್ಳಿ, ಬಿಜುವಾರ, KG ಗುರುರಾಯನ ಹೊಸೂರು ಅಂತ, KG ಗುರುರಾಯನ ಹೊಸೂರು ಹಾಗೂ ವೆಂಕಟಗಿರಿ ಕೋಟೆ ಮತ್ತೆ ಬಿಜುವಾರ, ಈ ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ ಹೆಚ್ಚಾಗಿ ಒಂದು ಗ್ರಾಮ ಕೂಡ ಬುಳ್ಳಹಳ್ಳಿ ಗ್ರಾಮ ಹೆಚ್ಚುವರಿ ಬುಳ್ಳಹಳ್ಳಿ ಗ್ರಾಮನ ತೆಗೆದಿದ್ದಾರೆ. ಮತ್ತೆ ನಮ್ದು ಏನಿದೆ, ರೈತರು ಏನು ವ್ಯವಸಾಯ ಮಾಡ್ತಾ ಇದ್ದಾರೆ, ಏನು ಅಲ್ಲಿ ಸರ್ವೆ ನಂಬರ್ಗಳಿವೆ, ಅದು ಹೆಚ್ಚಾಗಿ 1,000ದಿಂದ 1,500 ಎಕರೆವರೆಗೂ ಪ್ರಾಜೆಕ್ಟ್ ಮಾಡಿದ್ದಾರೆ ಇವರು. 1,500 ಎಕರೆನ ನಾವು ಅಲ್ಲಿ ತೆಗ್ದವಾಗ ಇಷ್ಟು ಹಳ್ಳಿಗಳು, ವೆಂಕಟಗಿರಿ ಕೋಟೆ ಏನಾಯ್ತು, ಬುಳ್ಳಹಳ್ಳಿ ಏನಾಯ್ತು, ಹಾರೋಹಳ್ಳಿ, ಬಿಜುವಾರ ಮತ್ತೆ ಗುರುರಾಯನ ಹೊಸೂರು ಅಂತ ಇದೆ. ಇಷ್ಟು ಹಳ್ಳಿಗಳಿಂದನೂ ತೆಗ್ದವಾಗ ಎಲ್ಲರೂ ರೈತರು, ಇಲ್ಲಿರೋದೇ ಸಾಮಾನ್ಯವಾಗಿ ರೈತ ವರ್ಗದವರೇ ಜಾಸ್ತಿ ಇರೋದು. ಅದಕ್ಕೋಸ್ಕರ ಇದು ಬಿಟ್ರೆ ಬೇರೆ ಇಲ್ಲಿ ಯಾವುದೇ ತರ ಕಮರ್ಷಿಯಲ್ ಇಲ್ಲ, ಬೇರೆ ತರ ಕೆಲಸಗಳಿಲ್ಲ, ಎಲ್ಲ ರೈತರ ಕೆಲಸನೇ ಮಾಡ್ತಾ ಇರೋದ್ರಿಂದ ಈ ಭೂಮಿನ ಇವ್ರು ಕಬಳಿಕೆ ಮಾಡ್ಕೊಂಡವಾಗ ರೈತರು ಎಲ್ಲಿ ಹೋಗ್ಬೇಕು, ರೈತರು ಏನ್ ಮಾಡ್ಬೇಕು? ಬೇರೆ ಕಡೆ ಈಗಿನ ಕಾಲದಲ್ಲಿ ಒಂದಡಿಗೆ ಒಂದಡಿ ಕೂಡ ಕೊಳ್ಳ ಕೂಡ ಆಗಲ್ಲ. ಇಲ್ಲಿ ಒಂದು ಒಗ್ಗಟ್ಟಾಗಿ ಏನೋ ಒಂದು ಕೆಲಸ ಮಾಡ್ಕೊಂಡು, ಏನೋ ಒಂದು ವ್ಯವಸಾಯ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ.
ಇದು ಯಾವಾಗ ಏನ್ ಈ ಪ್ರಪೋಸ್ಡ್ ಅಂತ ಏನ್ ಬಂತು, ಇಲ್ಲಿ ಏನ್ ಐಡೆಂಟಿಫೈ ಮಾಡಿದಾರೋ ಅವತ್ತಿಂದ ಇಲ್ಲಿವರೆಗೂ ಈಗ ಇದು ಏನ್ ಪೇಪರ್ ಅಲ್ಲಿ ಬಂತು, ಎಲ್ಲ ಕಂಗಾಲಾಗಿದ್ದಾರೆ ರೈತರು. ಕಂಗಾಲಾಗಿ ಏನ್ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಮನೆ ಇರೋರು ಇದ್ದಾರೆ. ಜಮೀನು ಅದ್ರಲ್ಲೂ ಜಮೀನು ಎಲ್ಲಾನು ಅರ್ಧ ಎಕರೆ, 10 ಕುಂಟೆ, 1 ಎಕರೆ ಇಷ್ಟು ಒಳಗಡೆ ಇರುವಂತ ರೈತ ವರ್ಗದವರೇ ಜಾಸ್ತಿ ಇರೋದು. ಇಲ್ಲಿ ಹೂ ಬೆಳೆ ಜಾಸ್ತಿ ಬೆಳಿತೀವಿ. ಮತ್ತೆ ಹಾಲು ಏನೋ ಹಸು ದನ ಕರುಗಳನ್ನ ಸಾಕೊಂಡು ಏನೋ ಸ್ವಲ್ಪ ಸೀಮೆ ಹುಲ್ಲು ಈ ತರ ತರಕಾರಿ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರೋಂಥ ರೈತ ವರ್ಗದವರು. ಇದನ್ನ ನೀವು ಕಬಳಿಕೆ ಮಾಡ್ಕೊಂಡ್ರೆ ರೈತರು ಎಲ್ಲೋಗ್ಬೇಕು, ಏನ್ ಕೆಲಸ ಮಾಡ್ಬೇಕು? ಬೇರೆ ಇದು ಬಿಟ್ರೆ ವಿಧಿ ಇಲ್ಲ. ಬೇರೆ ಏನೋ ವಿದ್ಯಾಭ್ಯಾಸ ಇದ್ರೆ ಬೇರೆ ಕಡೆ ಹೋಗಿ ಜೀವನ ಮಾಡ್ಬೋದು, ಜೀವನ ಸಾಗಿಸ್ಬೋದು ಅಂತ ಹೇಳ್ಬೋದು. ವಿದ್ಯಾಭ್ಯಾಸ ಕೂಡ ಇಲ್ಲ. ತುಂಬಾ ತೀವ್ರ ಬಡ ರೈತರಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಒಂದಡಿ ಕೂಡ ಬಿಟ್ಕೊಡಕ್ ನಾವು ರೆಡಿ ಇಲ್ಲ. ನಿಮ್ಮಲ್ಲಿ ಏನಿದೆ ರೈಲ್ವೆ ಡಿಪಾರ್ಟ್ಮೆಂಟು, ಏನ್ ನಿಮ್ದೇನ್ ಜಾಗ ಇದೆಯೋ ಅದನ್ನ ನೀವು ಅಕ್ವೈರ್ ಮಾಡ್ಕೊಳ್ಳಿ, ಸಂತೋಷ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನಮ್ಗೆ ಮಾಹಿತಿ ಕೊಡ್ತೀರಾ, ನಮ್ಮ ಪಂಚಾಯತಿ ಮಾಹಿತಿ ಕೊಡ್ತೀರಾ, ಹಾಗೂ ಯಾವುದೇ ತರ ಮೆಂಬರ್ಗಳು ಕೂಡ ಮಾಹಿತಿ ಕೊಡ್ತೀರಾ. ನೀವು ಈ ತರ ಎಲ್ಲ ಪೇಪರಲ್ಲೆಲ್ಲ ಪ್ರಪೋಸ್ಡ್ ಈ ತರ ಐಡೆಂಟಿಫೈಡ್ ಅಂತೆಲ್ಲ ಹಾಕೋದೆಲ್ಲ ತಪ್ಪಲ್ವಾ? ಆ ರೀತಿ ಯಾವುದೇ ರೀತಿ ನಾವು ಮುಂದಕ್ಕೆ ಹೋರಾಟ ಕೂಡ ಮಾಡ್ತೀವಿ. ಇದು ರೈತರು ಒಬ್ಬರೇ ಮಾಡ್ತಾ ಇರೋದಂತಲ್ಲ ನಮ್ಮ.
ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯೆ ಪುಷ್ಪಲತಾ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಪೂಜಪ್ಪ, ಹಾರೋಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿಕುಮಾರ್, ಹಾರೋಹಳ್ಳಿ ಗ್ರಾಮದ ಮುಖಂಡ ಶ್ರೀರಾಮರೆಡ್ಡಿ, ಬುಳ್ಳಹಳ್ಳಿ ಗ್ರಾಮದ ಮುಖಂಡರಾದ ಪುನೀತ್ ರವರು ಹಾಗೂ ಈ ಭಾಗಗಳ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೇಕೇ ಬೇಕು, ನ್ಯಾಯ ಬೇಕು ಎಂದು ಕೂಗಿ ಪ್ರತಿಭಟನೆಯನ್ನ ನಡೆಸಿದರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಧಿಕ್ಕಾರ, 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 ಧಿಕ್ಕಾರ.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.